ಜೈ ಜಯ ಹ್ಯಾಪಿ ವಾ ಜೈ ಜಯ ಒಳ್ಳೆಯದಾಗ್ಲಿ ಹೋಗುವಂಥ ನಿಮಗೆ ಆಯ್ಸು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಸಕ್ಸಸ್ ಎಲ್ಲವನ್ನು ಕೊಟ್ಕೋಬಾರಲಿ ಇಡೀ ಭಾರತ ಚಿತ್ರಂಗದಲ್ಲಿ ನೀವು ಭಾಳ ಬಂಗಾರಾಗಲಿ ಎಂದು ಹಾರೈಸ್ತಾರೆ ವೀಣಾ ಮೇಡಮ್ ಸಿಕ್ಕಿದಾಗ ನಾನು ಹೇಳ್ತಾ ಮೇಡಮ್ ಎಂತ ಸುರಸುಂದರ ಮೇಡಮ್ ನೀವು ಆ ಎಷ್ಟು ಚಂಬ ಇರ್ಬೇಕು ನಿಮ್ಗೆ ಎಷ್ಟು ಹೆಮ್ಮೆ ಇರ್ಬೇಕು ಎಷ್ಟು ಗರ್ವ ಇರ್ಬೇಕು ನಿಮಗೆ ಅಂತ ಸಿ ಕನ್ನಡ ಇಂಡಸ್ಟ್ರಿಗೆ ಸಾಕಷ್ಟು ಜನ ಕನ್ನಡ ಇಂಡಸ್ಟ್ರಿಯಲ್ಲಿ ಸುರಸುಂದರಂಗ ಹೀರೋಗಳು ಇದ್ದಾರೆ ಅದರಲ್ಲಿ ಈಗ ಹೊಸ ಸೇರ್ಪಡೆ ನಿರಂಜನ್ ಒಂದೊಂದ್ಸರಿ ನೋಡಿದಾಗ ನಂಬೇ ಜಲ ಸಾಕ್ತಾ ಇರುತ್ತೆ ಏನ್ ಬರೋ ನಮಗಿಂತ ಒಂದು ಅರ್ಧ ಇಂಚು ಕಲರ್ ಜಾಸ್ತಿ ಇದೆಯಲ್ಲ ಏನು ಕಲರ ಹೈಟು ಓಹ್ ಸರ್ ಕೇಳ್ತಾಯಿದ್ರು ಫೇಸ್ ಮಾಡಿದಾಗ ಫೇಸ್ ಟು ಫೇಸ್ ಫೇಸ್ ಸರ್ ಫೇಸ್ ಟು ಫೇಸ್ ಫೇಸ್ ಮಾಡೋದಕ್ಕೆ ನಾನು ಸ್ಟೂಲ್ ಹಾಕಿ ಹೋಗ್ತಾ ಇದ್ದೆ ಮ್ಯೂಷಲ್ ಆಗಿ ಹೀರೋಯಿನ್ಗಳಿಗೆ ಸ್ಟೂಲ್ ಹಾಕಿಸ್ತೀವಿ ಈಗ ನಾನು ಸ್ಟೂಲ್ ಹಾಕೊಂಡು ಇದು ಹೋಗ್ಬೇಕಿಲ್ಲಿ ಆಮೇಲೆ ಕೊನೆಗೆ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಅವ್ರು ಕಾಲೇಜ್ ಸಲೀಶೂ ಮಾಡ್ತಾ ಬೇಡ ಸರ್ ಪ್ಲೀಸ್ ಆ ರೀತಿ ಹೇಳ್ತೀವಿ ಆ್ಯಂಡ್ ಯಾವುದೇ ಒಂದು ಪಾತ್ರ ತುಂಬ ಚೆನ್ನಾಗಿ ಬರಬೇಕಾದ್ರೆ ನಾವು ಅದನ್ನು ಚೆನ್ನಾಗಿ ಮಾಡಿಬಿಟ್ವಿ ಅಂದ್ಬಿಡೋದಕ್ಕಿಂತ ನಮ್ಮ ಕೋ ಕೋಆರ್ಡಿನೇಷನ್ ನಮ್ಮ ಜೊತೆಲಿ ಕೋ ಆ್ಯಕ್ಟ್ರು ಅದಕ್ಕೆ ಸಪೋರ್ಟ್ ಮಾಡಬೇಕು ಸೊ ಅದರಲ್ಲಿ ನಿರಂಜನ್ ಆಲ್ವೇಸ್ ನಮಗೆ ಕೋಆರ್ಡಿನೇಷನ್ ಯಾವಾಗ ನಾನೇನೇ ಹೇಳಿದ್ರು ಅವರು ಏನೇ ಹೇಳಿದ್ರು ಸಹ ಆನ್ ಆನ್ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಅವನು ಕೋ ಕೋಆರ್ಡಿನೇಷನ್ ಇಸ್ ಈಸ್ ಎಕ್ಸಲೆಂಟ್ ಫ್ಯಾಂಟಾಸ್ಟಿಕ್ ಈಸ್ ಸೊ ಕನ್ನಡ ಇಂಡಸ್ಟ್ರಿಗ್ ಅಷ್ಟೇ ಅಲ್ಲ ಭಾರತೀಯ ಚಿತ್ರರಂಗಕ್ಕೆ ಒಬ್ಬ ಅದ್ಭುತವಾದಂತಹ ಹ್ಯಾಂಡ್ಸಮ್ ಹೀರೋ ಬರ್ತಾ ಇದ್ದಾನೆ ಅವರೆಲ್ಲರೂ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಜನಗಳ ಕರ್ತವ್ಯ ಸೊ ಅವ್ನ ಸಿನಿಮಾಗಳು ನೋಡಬೇಕು ಅವನ ಜೈಕಾರ ಹಾಕ್ಬೇಕು ಸಿನಿಮಾ ಗಿಲ್ಸ್ಬೇಕು ಸೊ ಹಾಗಾಗಿ ಈಗಾಗಲೇ ತೆಲುಗು ಸಿನಿಮಾದಲ್ಲೂ ಸಹ ಆಕ್ಟ್ ಮಾಡಿ ಆಕ್ಟ್ ಮಾಡಿದ್ದೀರಾ ಅಲ್ಲೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ಆ್ಯಂಡ್ ವೆರಿ ಮಾ ಮೇಡಮ್ ಮಿಲಾಟ್ ಥ್ಯಾಂಕ್ ಯು ಸೋ ಮಚ್ ಮಿಲಾಟ್ ತುಂಬ ಹೃದಯದ ಧನ್ಯವಾದಗಳು ಇರೋ ರೇಂಜ್ಗೆ ನೀವು ಯಾವ ಸಿನಿಮಾ ಬೇಕಾದರೂ ಮಾಡ್ಬೋದು ಆದರೆ ಕನ್ನಡದಲ್ಲಿರೋ ಪ್ರೀತಿಗೆ ಕನ್ನಡ ಸಿನಿಮಾಗಲಿರೋ ಪ್ರೀತಿಗೆ ಕನ್ನಡ ಸಿನಿಮಾ ಮಾಡೋದು ಬಂದಿದ್ದೀರ ಧನ್ಯವಾದಗಳು ಎಲ್ಲ ಕನ್ನಡಿಗರ ಆಶೀರ್ವಾದ ನಿಮ್ಮ ಮೇಲೆ ನಿಮ್ಮ ಕಂಪ್ನಿ ಮೇಲೆ ಸದಾ ಇರುತ್ತೆ ನೀವು ಯಾವಾಗಲೂ ಸಿನಿಮಾಗಳು ಮಾಡ್ತಾನೆ ಇರಬೇಕು ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ಲೆಜೆಂಡ್ರಿ ಸಿನಿಮಾ ಪ್ರೊಡಕ್ಷನ್ಸ್ ನಿಮ್ದಾಗಬೇಕು ಹೇಳಿ ಹತ್ರ ನಾನು ಕೇಳ್ತೀನಿ ಸರ್ ನಾನು ಸರ್ಚುಲಿ ಇಂಡಸ್ಟ್ರಿಗೆ ಮಾಸ್ ಹೀರೋ ಆಗ್ಬೇಕು ಅಂತಾನೆ ಬಂದಿದ್ದು ಆದ್ರೆ ಸೂಪರ್ ಡೂಪರ್ ಹಿಟ್ ಆಗಿ ನನ್ನ ಕ್ಲಾಸ್ ಇರುವಂತ ಸೀನ್ ನೋಡಬೇಕು ಕ್ರಿಂಟ್ ಮಾಡಿಟ್ಬಿಡ್ರ ಇಲ್ಲ ಯಾ ನಾನು ಮಾಸ್ ಚೆನ್ನಾಗಿ ಮಾಡ್ತೀನಿ ಅಂತ ನಂಬುದ ಕೆಲವೇ ಒಂದು ಡೈರೆಕ್ಟರ್ಗಳು ಐ ಡೋಂಟ್ ನೋ ನನ್ನಲ್ಲಿರೋ ಸ್ಪಾರ್ಕ್ನ ಅದು ಹೆಂಗೆ ಕಂಡಿರು ಮಹಾದೇಶ್ ಸರ್ ನನಗೆ ಇವತ್ತುವರೆಗೂ ಗೊತ್ತಿಲ್ಲ ವಿಜಯ್ ಈಶ್ವರ್ ಅವರು ಸೊ ಅವ್ರೈಟ್ರು ಅವರು ಒಂದು ಕಥೆ ಹೇಳಕ್ಕೆ ಬಂದಾಗ ಅವರು ಈ ವಿಷಯನ ಪ್ರಸ್ತಾಪ ಮಾಡಿದ್ರು ಸರ್ ಮಹಾಂತೇಶ್ ಅಂತ ನನ್ನ ಫ್ರೆಂಡ್ ಇದಾರೆ ಅವರು ಸಿನಿಮಾ ಮಾಡ್ತಿದ್ದಾರೆ ಬಟ್ ನಿಮ್ಮ ಪಾಪಾಗ ತಿಳ್ಕೊಳ್ಳಿಲ್ಲ ಅಂದರೆ ಒಂದು ಹೇಳಬೇಕಂತಿದ್ದಾರೆ ಪಾಪ ಕೇಳೋದಕ್ಕೆ ಸಂಕೋಚ ಒಂದು ನೆಗೆಟಿವ್ ಶೇಡ್ ಒಂದು ಕ್ಯಾರೆಕ್ಟರ್ ಇದೆ ಸರ್ ಅಂತ ನಾನು ಹೇಳಿದೆ ಇಲ್ಲ ರೀ ಆ ಥರ ಏನಿಲ್ಲ ಎಲ್ಲರೂ ಇದೇ ಥರ ಅಂದ್ಕೊಂಡು ಅಂದ್ಕೊಂಡು ಬರೀ ಒಂದು ರೋಸ್ ಕೊಟ್ಟು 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 ನಾನು ಯಾವಾಗ ನೆಚ್ಚಿ ಯಾವಾಗ ಕನ್ನೇಳಿಲ್ಲ ದಯವಿಟ್ಟು ಬರೋದೇ ಕೇಳಿ ಯಾರು ಅದ್ಲೀಶ್ ಒಬ್ಬರು ನಂಬಿದಾರಲ್ಲ ಬರೋದೇ ಕೇಳಿ ಅಂತ ಹೇಳಿದೆ ಇಮಿಡಿಯಾಗಿ ತುಂಬಾ ಚೆನ್ನಾಗಿದೆ ನಾನು ಒಂದೇ ಅಲ್ಲಿ ಯಾವತ್ತೂ ನನ್ನ ಕತೆಗಳನ್ನ ಓಕೆ ಮಾಡಲ್ಲ ಒಂದ್ ಸ್ವಲ್ಪ ದಿನ ಟೈಮ್ ತಗೋತೀನಿ ಅದ್ರ ಬಗ್ಗೆ ನಾನು ಮನೆಯವರ ಜೊತೆ ಫ್ಯಾಮಿಲಿ ಜೊತೆ ಡಿಸ್ಕಸ್ ಮಾಡ್ತೀನಿ ಈ ಪಾತ್ರ ಒಪ್ಬೋದಾ ಬೇಡುವ ಅಂತ ತುಂಬಾ ಯೋಚನೆ ಮಾಡಿ ನಾನು ಇದು ಮಾಡೋದು ತುಂಬಾ ಕೆಲವೇ ಕತೆಗಳು ನಾನು ಕೇಳಿಕೊಳ್ಳೆ ಒನ್ ಅಲ್ಲಿ ಓಕೆ ಅಂದಿದ್ರಲ್ಲಿ ಮಹಾಂತೇಶ್ ಸರ್ದು ಈ ಒಂದು ಕತೆ ಆದ್ರೆ ಅಷ್ಟು ಚೆನ್ನಾಗಿ ಪಾತ್ರ ಭಾಷಣನ ಮಾಡ್ಕೊಂಡ್ ಬಂದಿದ್ದಾರೆ ನಾನು ನಂಬಿದ್ದಾರೆ ಬೇರೆ ಏನೋ ಒಂದು ಬೀಟಪ್ ಕೊಡ್ಬೇಕು ಅಂತ ಹೇಳಿ ಅವ್ರು ಮಾಡುವಂಥದ್ದು ಅಂಡ್ ಅವ್ರ ಬಗ್ಗೆ ಹೆಮ್ಮೆ ಅನ್ಸೋದೇನಂದ್ರೆ ಆಮೇಲೆ ಈ ಸಿನಿಮಾ ಹಿಟ್ ಆಗೇ ಆಗುತ್ತೆ ಸಣ್ಣ ಸೈಜ್ ಏನಂದ್ರೆ ಯಾರು ತಂದೆ ತಾಯಿನ ಹುಟ್ಟಿದ ಮಣ್ಣನ್ನ ದೇವ್ರನ್ನ ತನ್ನ ಹಳೆ ಸ್ನೇಹಿತರನ್ನ ಮರೆಯಲು ಅವ್ರು ಯಾವತ್ತು ಉದಾರ ಹಾಕರ್ ಸುಪರ್ ಡೂಪರ್ ಇಟ್ಟಾಕರ್ ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಅವ್ರ ತಂದೆಯವ್ರನ್ನ ಕರ್ಕೊಂಡ್ ಬಂದಿದ್ದಾರೆ ಅವರ ಮೊದಲನೇ ಸಿನಿಮಾಗೆ ಬಂದೇವ್ರ ಆಶೀರ್ವಾದ ನಿರಂಜನ್ ಎಂಟೈರ್ ಫ್ಯಾಮಿಲಿ ಜೊತೆನಲ್ಲಿ ಬಂದಿದ್ದಾರೆ ಸುಧೀಂದ್ರ ಸರ್ ನಮಸ್ತೆ ಸೊ ಅವ್ರೆಲ್ಲರ ಒಂದು ಆಶೀರ್ವಾದದಿಂದ ಈ ಸಿನಿಮಾ ಗೆಲ್ಲಿ ಅಂತ ಕೇಳ್ಕೊಳ್ತೀನಿ ಸೊ ಈ ಪಾತ್ರ ಅಷ್ಟು ಚೆನ್ನಾಗಿ ಬರ್ಬೇಕಾದ್ರೆ ನನ್ನ ಲುಕ್ಸ್ ಬಗ್ಗೆ ಅಷ್ಟು ಹೊಗಳ ಮಾಡ್ಬೇಕಾದ್ರೆ ಡೈರೆಕ್ಟರ್ ಮಾಂದೇಶ್ ಸರ್ ಹೇಳುದು ಪಿಲ್ಲರ್ಗಳು ಮಧು ಸರ್ ಇರ್ಬೋದು ಮತ್ತೆ ನಾಗೇಶ್ ಇರ್ಬೋದು ರಘು ನೀಳುವ ಎಂತ ಅದ್ಭುತವಾದ ಡೈರೆಕ್ಟರ್ ನಾನು ಫಸ್ಟ್ ಅಪ್ರಿಷಿಯೇಷನ್ ಬಂದಿದೆ ನನಗೆ ಮಧು ಸರಿ ನಮ್ಮ ಮಧು ಕೆರೆ ಎಡಿಟರ್ ನಮ್ಮ ಡೈರೆಕ್ಟರ್ ಬಂದು ಹೇಳಿದ್ರು ಸರ್ ಅವರು ಕುತ್ಕೊಂಡ್ರೇಟಿಂಗ್ ನಿಮ್ ಬಗ್ಗೆನೆ ಮಾತಾಡ್ತಾರೆ ಸರ್ ನಿಮ್ ಮಾತಾಡ್ತಾರೆ ಅಂತ ಸರಿ ಎಡಿಟರ್ ಸೆಕೆಂಡ್ ಡೈರೆಕ್ಟರ್ ಆಕ್ಚುಲಿ ಸೊ ಅವ್ರಿಗೆ ಅಪ್ರಿಷಿಯೇಷನ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ರಘು ನಿಡುವಳ್ಳಿ ವೃತ್ತಿನಲ್ಲಿ ನಾಗಭೂಷಣ ವೃತ್ತಿನಲ್ಲಿ ಇದೇ ಫಸ್ಟ್ ಟೈಮ್ ಕೆಲಸ ಮಾಡಿದಂತ ರಘು ಸರ್ ಇದು ಫೇಸ್ಬುಕ್ ಅಲ್ಲಿ ನಿಮ್ಗೆ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ ಎಷ್ಟು ಸ್ಪಾಂಟೈನಿಯಸ್ ಆಗಿ ಅವರು ಆನ್ಸರ್ ಕೊಡ್ತಾರೆ ಅಂದ್ರೆ ಅದೊಂದು ಚಿಚ್ಚಾಟಲ್ಲಿ ಅವಕಾಶವಾಗಿ ಇದಕ್ಕೇನೋ ಒಂದು ಹೇಳಿ ಒಂದು ಕೂಡ ಆಂಬುಲೆನ್ಸ್ ಹೋಗ್ತಾ ಇರ್ತಾರ ಸರ್ ಆಂಬುಲೆನ್ಸ್ ಹೋಗ್ತಾ ಇದ್ರೆ ಅದ್ ಹಿಂದೆ ಒಬ್ಬ ಟೂ ವೀಲರ್ ಒಂದು ಕೊಡ್ತಾನ ಸರ್ ಅವರೇ ಸರ್ ಅವಕಾಶವಾಗಿ ನನಗೆ ಇದೇನು ಇದು ಇಷ್ಟು ಸಡನ್ ಆಗಿ ಇಷ್ಟು ಸ್ಪಾಂಟೇನಿಯಸ್ ಆಗಿ ಹೆಂಗೆ ಇದು ಮಾಡುತ್ತೆ ಅಂತ ಒಬ್ಬ ಅದ್ಭುತವಾದಂತ ಡೈರೆಕ್ಟರ್ ಡೈಲಾಗ್ ರೈಟರ್ ಅಂತ ನಾಗಭೂಷಣ್ ಅವರು ಅಷ್ಟೇ ಅದ್ಭುತವಾದ ಡೈಲಾಗ್ ಗಳನ್ನ ಬರ್ತಿದ್ದಾರೆ ಈ ಸಿನಿಮಾಗೆ ಅಂಡ್ ಸ್ವಾಮಿ ಸರ್ ಡಿ ಓ ಪಿ ಯೂಶಲ್ ಆಗಿ ಯಾವುದೇ ಸಿನಿಮಾ ಕೆಲಸ ಮಾಡೋದಕ್ಕೆ ಹೋದ್ರು ಡೈರೆಕ್ಟರ್ಗಿಂತ ಸ್ವಲ್ಪ ಜಾಸ್ತಿ ನಾನು ಕೋಆರ್ಡಿನೇಷನ್ ಮಾಡ್ಕೊಳ್ಳೋದು ನಮ್ಮ ಕ್ಯಾಮ್ರಾಮ್ಯಾನ್ಗಳ ಜೊತೆ ನಲ್ಲಿ ಅವ್ರು ಟೂ ತ್ರೀ ಡೇಸ್ ಅವರ್ ಇರ್ತದೆ ಯಾವ ರೀತಿ ಶಾರ್ಟ್ ಇಡ್ತಾರೆ ಅವ್ರ ರೀತಿ ಬ್ಲಾಕ್ ಇಡ್ತಾರೆ ಅದೆಲ್ಲ ಬಟ್ ಸ್ವಾಮಿ ಶೋ ಫಸ್ಟ್ ಡೇ ಹೋಗಿ ಫಸ್ಟ್ ಸೀನ್ ಶಾರ್ಟ್ ಮಾಡ್ಬೇಕಾದ್ರೆ ಒಂದೇ ಇದರಲ್ಲೇ ಗೊತ್ತಾಗೋಯ್ತು ಇಸ್ ಆ ಹೌ ಮಚ್ ಇಸ್ ಅ ಟ್ಯಾಲೆಂಟ್ ಅಂತ ಹೇಳಿ ಅಷ್ಟು ಚೆನ್ನಾಗಿ ನನ್ನನ್ನು ತೋರಿಸಿದ್ದಾರೆ ಸೊ ಇವರೆಲ್ಲ ಸೇರಿ ಒಂದು ಕಟ್ಕೊಟ್ಟಿರುವಂತಹ ಪಾತ್ರ ನೀವು ಅಷ್ಟೊಂದು ಹೂವಿನ ತರೋದಕ್ಕೆ ಮಾಡ್ತಾ ಇರೋದಕ್ಕೆ ಕಾರಣ ಬಹಳಷ್ಟು ಖುಷಿಯಾಗಿದೆ ಅಂಡ್ ಎಲ್ಲರ ಬಗ್ಗೆ ಹೇಳಿದ್ರು ಜೊತೆ ಆಚೆ ನಾನು ಫಸ್ಟ್ ಟೈಮು ಮಾಡ್ತಾ ಇರೋದು ಅಂಡ್ ರಚನಾ ಮೇಡಮ್ ಸ್ವಂತ ಅಣ್ಣ ಅಲ್ಲ ಪಿಚರಲ್ಲಿ ಇನ್ನೊಂದು ಸತ್ಯ ನಾನ್ ಹೇಳ್ಬಿಡ್ತೀನಿ ಸ್ವಂತ ಅಣ್ಣ ಅಲ್ಲ ಪಾಪ ತುಂಬಾ ಕಷ್ಟ ಕೊಟ್ಟಿದ್ದೀನಿ ಕೆಲವೊಂದು ಶಾರ್ಟ್ ಅಲ್ಲೆಲ್ಲ ಪಾಪ ಐ ಆಮ್ ಸೋ ಸಾರಿ ಫಾರ್ ದಾಟ್ ಯಾಕಂದ್ರೆ ತುಂಬಾ ಅವ್ರು ಎಷ್ಟು ನ್ಯಾಚುರಲ್ ಬ್ಯೂಟಿನೋ ಅಷ್ಟೇ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡುವಂತ ಕಲಾವಿದ ತುಂಬಾ ಒಳ್ಳೆ ಕೋಆರ್ಡಿನೇಷನ್ ಆಮೇಲೆ ತುಂಬಾ ಇದು ಮಾತಾಡಿ ಸಾಕು ಅಂತನಾ ಅಥವಾ ಶುಭಮ್ ಶುಭಮ್ ಬಗ್ಗೆ ಹೇಳಿಲ್ಲ ಅಂತ ಅದ ನಿಮ್ ಬಗ್ಗೆ ಹೇಳ್ತೀವಿ ನಾವು ಬಿಕಾಸ್ ಇದು ಅಂತ ಸಿಗ್ನಲ್ ನಾವು ಶುಭಮ್ ಅಂತ ಅವರು ಸಹ ಈಗನೇ ತಾನೇ ಬರ್ತಾ ಇರುವಂತ ಉದಯ ಮುಖ ಅವರು ಸಹ ಆಕ್ಟ್ ಮಾಡಿದ್ದಾರೆ ಒಂದು ಸಾಂಗ್ ಅನ್ನ ಹಾಡಿದ್ರು ವೆರಿ ಗುಡ್ ಸಿಂಗರ್ ಅಂಡ್ ಅಬಾಯಿ ಅವರು ಸಹ ಆಕ್ಟ್ ಮಾಡಿದ್ದಾರೆ ಅವರು ಸಹ ಒಳ್ಳೆ ಆಕ್ಟರ್ ಎಲ್ಲ ಒಂದು ಕಾರಣದಿಂದ ಸ್ಪಾರ್ಕ್ ಅಂತ ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ ಇದು ಸ್ಪೆಷಲ್ ಆಗಿ ಜರ್ನಲಿಸ್ಟ್ ಬಗ್ಗೆ ಮಾಡುವಂತ ಒಂದು ಕತೆ ಇಲ್ಲೇನಂದ್ರೆ ಅಹ್ ಎಲ್ಲಾರ ಬಗ್ಗೆ ಸಿಮಾಗಳು ಮಾಡ್ಕೊಂಡ್ ಬರ್ತಾರೆ ತಂದೆ ಬಗ್ಗೆ ತಾಯಿ ಬಗ್ಗೆ ತಂಗಿ ಬಗ್ಗೆ ಪ್ರೀತಿ ಪ್ರೇಮ ಎಲ್ಲಾ ಬಗ್ಗೆ ಮಾಡ್ತಾ ಇರ್ತೀವಿ ಆದ್ರೆ ಮೀಡಿಯಾ ಬಗ್ಗೆ ಜರ್ನಲಿಸ್ಟ್ ಗಳ ಬಗ್ಗೆ ಸಿಂಮಾಗಳು ಬಹಳಷ್ಟು ಕಡಿಮೆ ಬಂದಿರುತ್ತೆ ಯಾಕಂದ್ರೆ ಇದೊಂಥರ ನಮ್ಮ ಮೇಸ್ಟ್ ಆಗಲಿ ಪೊಲೀಸ್ ಅವ್ರದಾಗ್ಲಿ ಆರ್ಮಿ ಅವರದಾಗ್ಲಿ ಜರ್ನಲಿಸ್ಟ್ ವೀಡ್ ಆಗ್ಲಿ ರೈತರದಾಗ್ಲಿ ಒಂಥರ ಥ್ಯಾಂಕ್ಸ್ ಲಿಸ್ಟ್ ಆ ಇಷ್ಟ ಕೊಟ್ಟರು ಏನೇ ಮಾಡಿದ್ರು ಸಹ ಅವ್ರ ಬಗ್ಗೆ ಅಪ್ರಿಷಿಯನ್ ಸಿಗೋದು ತುಂಬಾ ಕಡಿಮೆ ನೀವು ಸತ್ಯ ಹೇಳಿದ್ರು ಬೈತಾರೆ ಸುಳ್ಳು ಹೇಳಿದ್ರು ಬೈತಾರೆ ಅದನ್ನೆಲ್ಲ ತಗೊಂಡು ನೀವು ನಿಮ್ಮಲ್ಲಿರುವಂತ ಒಂದು ಪ್ರಾಮಾಣಿಕತೆಯನ್ನ ಇಟ್ಕೊಂಡು ಬರಿತಿರಲ್ಲ ಅದು ಅಲ್ಟಿಮೇಟ್ ಆಗಿ ನಿಲ್ಲುವಂಥದ್ದು ನೀವು ನಾನ್ ಆಕ್ಟರ್ ಆಗಿರ್ಬೋದು ಬಟ್ ನಲ್ಲಿ ಹೋಗ ಜರ್ನಲಿಸ್ಟ್ ಇರ್ತಾನೆ ಸತ್ಯ ಯಾರು ಹೇಳ್ತಾನೆ ಜರ್ನಲಿಸ್ಟ್ ಅದ್ ನತಿಂಗ್ ಬಟ್ ಯಾವ ಪ್ರೊಫೆಷನ್ ಬೇಕಾದ್ರೂ ಇರ್ಬೋದು ಸತ್ಯ ಹೇಳಿದ್ರೆ ಯಾರು ಧೈರ್ಯ ತಗೋತಾನೆ ಸತ್ಯ ಹೇಳೋದಕ್ಕೆ ಏನ್ ಬೇಕಾದ್ರು ಫೇಸ್ ಮಾಡ್ತೀನಿ ಅಂತಿತ್ತು ಅದಾರೆ ಅವರೇ ಚೆನ್ನಾಗಿತ್ತು ಸೊ ಅದ್ರ ಬಗ್ಗೆ ಒಂದು ಬರೆದಿರುವಂತ ಒಂದು ಕತೆ ಇಲ್ಲಿರ್ತಕ್ಕಂಥ ಸಾಕಷ್ಟು ಜನ ಮಾಧ್ಯಮ ಮಿತ್ರರು ಇವತ್ತು ಸಹ ಅವರು ಅವತ್ತೇ ಆಗಿದ್ರು ಇವತ್ತು ಆಗಿದ್ರೆ ಇವತ್ತು ಅವ್ರು ಪೇನು ಬೇಕಿ ತೊಂದ್ರೆ ಬರೆಯೋದು ಸತ್ಯನೇ ಸೊ ಹಾಗಾಗಿ ನಿಮ್ಗ ಬಗ್ಗೆ ಬಗ್ಗೆಲ್ಲ ತುಂಬಾ ಅಪ್ರಿಶಿಯೇಷನ್ ಇದೆ ನಾನು ಇಂಡಸ್ಟ್ರಿಗ್ ಬಂದಾಗಿಂದ ನೀವೆಲ್ಲ ನೋಡ್ಕೊಂಡ್ ಬಂದಿರೋರು ನಮ್ಗನ್ನ ತಿಂದಿದೀರ ತಿಂದಿದ್ದೀರಾ ಬೆಳ್ಸಿದ್ದೀರಾ ಎಲ್ಲವನ್ನು ಮಾಡಿದೀರ ಸೊ ಹಾಗಾಗಿ ಆ ಮೀಡಿಯಾಗೆ ಸಾಕಷ್ಟು ಅಪ್ರಿಸಿಯೇಷನ್ಗಳು ಬರಬೇಕು ಯಾಕಂದ್ರೆ ನಿರಂಜನ್ ಅವರು ಹೇಳದಾಗ ಏನ್ ಸತ್ಯ ಅಂತ ನಮ್ಗೆ ನೀವು ಹೇಳಿದೆ ನಮಗ್ ಸತ್ಯ ನಮಗೆ ಗೊತ್ತಿಲ್ಲ ಬೇರೆ ಯಾರಾದ್ರೂ ಮಾತಾಡ್ಬೇಕಾದ್ರೆ ಹಿಂಗೆ ಹಿಂಗೆ ಗಣೋ ಅಂತ ಹೇಳಿದ್ರೆ ನೀವ್ ಯಾರು ಹೇಳಿದ್ರು ಅಂತ ಕೇಳ್ತಾರೆ ಯಾಕಂದ್ರೆ ನಾವು ಅಷ್ಟು ಕಾನ್ಫಿಡೆಂಟ್ ನಾವೇ ಎದುರುಗಡೆ ನೋಡುದ್ ಅನ್ನೋ ರೇಂಜ್ ಹೇಳ್ಬೇಕು ಅಂದ್ರೆ ಅದು ಮಾಧ್ಯಮಗಳಿಂದ ಬರುವಂತ ಸುಗೀನ ಮಾತ್ರ ಸಾಧ್ಯ ಅಷ್ಟು ಚೆನ್ನಾಗಿ ನೀವು ಹೇಳ್ತೀರಾ ಸಾಧ್ಯ ಆದಷ್ಟು ಸತ್ಯವನ್ನೇ ಬರೆಯುವಂತ ಪ್ರಯತ್ನವನ್ನ ಮತ್ತಷ್ಟು ಮಾಡ್ತಾ ಹೋಗಿ ಅಂತ ಹೇಳ್ತೀನಿ ಬಗ್ಗೆ ಓಕೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸವರ್ ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಅನ್ನ ಮಾಡಿದ್ದಾರೆ ಸರ್ ಥ್ಯಾಂಕ್ ಯು ಸೋ ಮಚ್ ಮಹದೇಶ್ ಸರ್ ನಮ್ಮೊಂದು ನಂಬಿ ಅಷ್ಟು ಒಳ್ಳೆ ಕ್ಯಾರೆಕ್ಟರ್ ಒಟ್ಟು ಇದಕ್ಕೆ ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಶಾರ್ಟ್ ಬಂತಲ್ಲ ಅದು ಬಂದು ಆಕ್ಚುಲಿ ಸ್ಕ್ರಿಪ್ಟಲ್ಲಿ ಇರ್ಲಿಲ್ಲ ಅಂದ್ರೆ ನಮ್ಮ ಡೈರೆಕ್ಟರ್ ಎಷ್ಟು ಕ್ರಿಯೇಟಿವ್ ಡೈರೆಕ್ಟರ್ ಅಂತ ಹೇಳೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅದನ್ನ ಶೂಟ್ ಮಾಡಿಸ್ ಆ ಟೈಮಲ್ಲಿ ನಾನು ಕೇಳಿದೆ ಸರ್ ಇದೇನು ಇರೋಲ್ಲ ಅಂತ ಇಲ್ಲ ಸರ್ ಪ್ಲೀಸ್ ಕಾಪರೇಟ್ ಮಾಡಿ ಶಾರ್ಟ್ ನನಗೆ ಬೇಕು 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 ಅಂತ ಆದ್ರೆ ಈ ಸಿನಿಮಾದಲ್ಲಿ ಇದೆ ಈ ಟೀಸರ್ಗೋಸ್ಕರ ಶೂಟ್ ಮಾಡಿದ್ದಲ್ಲ ಸಿನ್ಮಾದಲ್ಲಿ ಇದೆ ಬಟ್ ಅದನ್ನ ಬಳಸ್ಕೊಂಡ್ರೀತಿ ಟೀಸರ್ಗೆ

ಈ ರೀತಿ ಒಂದು ಮಾತ್ರ ಕೊಟ್ಟರು ಒಂದು ಫ್ಯಾಂಟಾಸ್ಟಿಕ್ ಅಂತ ನಾನು ಹೇಳ್ತಾ ಇಲ್ಲ ಅವರು ಕಟ್ ಮಾಡುವಂತ ಪ್ಲೀಸರ್ ಅಲ್ಲಿ ಅವ್ರ ಟ್ಯಾಲೆಂಟ್ ಇಂತ ಗೊತ್ತಾಗುತ್ತೆ ಅಂಡ್ ನನ್ನ ಅದೃಷ್ಟ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ವೇದಿಕೆ ಮೇಲೆ ಬಂದಾಗ ನನ್ನ ಸಿನಿಮಾ ಯಾರು ಮಾಡ್ತಾರೆ ಫಸ್ಟ್ ಡೈರೆಕ್ಟರ್ ಆಗಿರ್ತಾರೆ ಫಸ್ಟ್ ಪ್ರೊಡ್ಯೂಸರ್ ಆಗಿರ್ತಾರೆ ಅವ್ರ ಒಂದ ಪ್ರೇಮೆ ಬೇಕು ಅದಾಗಿರುತ್ತೆ ಸೊ ರಿಯಲಿ ಐಮ್ ಬೆಸ್ಟ್ ಯಾಕಂದ್ರೆ ಫಸ್ಟ್ ಡೈರೆಕ್ಟರ್ಗಳು ಅವ್ರೇನ್ ಪೆನ್ ಹಿಡಿದಿರ್ತಾರೆ ಅಲ್ಲಿ ತುಂಬಾ ಹಸಿವು ಇರುತ್ತೆ ತುಂಬಾ ನೋವು ಇರುತ್ತೆ ತುಂಬಾ ನಿರಾಸೆ ಇರುತ್ತೆ ಎಲ್ಲೇ ಬೇಕು ಲೈಫ್ ಅಲ್ಲಿ ಏನೋ ಒಂದು ಚಾಲೆಂಜ್ ಇಟ್ಕೊಂಡಿರ್ತಾರೆ ಆ ಚಾಲೆಂಜ್ ಇಟ್ಕೊಂಡು ಬರಿಬೇಕಾದ್ರೆ ಪ್ರೇಮ್ ಬೇಕು ಅಂತ ಬರೀತಾರಲ್ಲ ಸೊ ಅಂತ ಗಳಿಗೆ ಬೈ ಹಾರ್ಟ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಬೇಡಮ್ ಅವ್ರದ್ದು ಫಸ್ಟ್ ಪ್ರೊಡಕ್ಷನ್ನು ಸೊ ಅವ್ರದ್ದು ಫಸ್ಟ್ ಡೈರೆಕ್ಷನ್ನು ಸೊ ಇಲ್ಲೂ ಸಹ ಪ್ರೇಮೆ ಇದಾರೆ ಸೊ ಹಾಗಾಗಿ ನಾವೆಲ್ಲರೂ ಸಹ ಈ ಸಿನಿಮಾಗೆ ಪ್ರೀತಿಯಿಂದ ಸಪೋರ್ಟ್ ಮಾಡಿ ಗೆಲ್ಸಿ ಈ ತಂಡವನ್ನು ಗೆಲ್ಸಿದ್ರೆ ಮತ್ತಷ್ಟು ಸಿನಿಮಾಗಳು ಅವರಿಂದ ಬರ್ತವೆ ಮತ್ತೊಬ್ಬ ಸ್ಟಾರ್ ಹೀರೋ ನಮ್ಮ ಸಿನಿಮಾಗೆ ಸಿಗ್ತಾರೆ ಮತ್ತೊಬ್ಬ ಸ್ಟಾರ್ ಡೈರೆಕ್ಟರ್ ಸಿಗ್ತಾರೆ ಎಂಟೈರ್ ಸ್ಟಾರ್ ಟೀಮು ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು ಥ್ಯಾಂಕ್ ಯು ಮಚ್ ಗೊತ್ತಿಲ್ಲ ಮುಂಜು ನೋಡ್ಬೇಕು ಗುಲಾಬಿ ಕಮ್ಮಿ ಆಗ್ಬೇಕು ಗುಲಾಬಿಗಳು ಕಮ್ಮಿ ಆಗ್ಬಾರ್ದು ಏನೇ ಪಾತ್ರ ಕೊಟ್ಟರು ಗುಲಾಬಿ ಕಮ್ಮಿ ಆಗ್ಬೇಕು ಗುಲಾಬಿಗಳು ಕಡಿಮೆ ಆಗ್ಬಾರ್ದು ಇಲ್ಲ ಆತರ ಏನಿಲ್ಲ ಯಾವ ಪಾತ್ರ ಮಾಡಿದ್ರು ತುಂಬಾ ಚೆನ್ನಾಗಿರೋ ಪಾತ್ರಗಳು ಅಷ್ಟೇ ನಾನು ಕೇಳೋದಂದ್ರೆ ನಾನು ಆಗಿ ಮುಂದೆ ಮಾಡೋದೇ ಇಲ್ಲ ಆ ಆತರದ್ದೆಲ್ಲ ಏನಿಲ್ಲ ಯಾವುದೇ ಬಂದ್ರು ಒಳ್ಳೆ ಕಂಟೆಂಟ್ ಒಳ್ಳೆ ಸ್ಕ್ರಿಪ್ಟು ಜನಗಳಿಗೆ ಇಷ್ಟ ಆಗುವಂತಹ ಪಾತ್ರಗಳು ಸಿನಿಮಾಗಳು ಮಾಡ್ಬೇಕಂತ ಅಷ್ಟೇ ಬಟ್ ಏನಂದ್ರೆ ಎಕ್ಸ್ಪರಿಮೆಂಟ್ ಅಲ್ಲಿ ಮಾಡೋದಕ್ಕೆ ನಾವು ರೆಡಿ ಇರ್ತೀವಿ ನಮ್ಮನ್ನ ನಂಬುವಂತ ನಿರ್ದೇಶಕರಬೇಕು ಕೇಳೋದು ಕೇಳೋದ್ರೆ ನಮ್ಮಲ್ಲಿ ಒಂದು ಆಸೆ ಇರುತ್ತೆ ಏನೋ ಒಂದು ಸ್ವಾರ್ಕ್ ಇರುತ್ತೆ ನಮ್ಮಲ್ಲಿ ಅದನ್ನ ನಂಬುವಂತ ಬೇಕು ಅಂತ ಕೇಳೋದು